ಎಲ್ಲರಿಗೂ ನಮಸ್ಕಾರ. ಚಿಂತನ ಯಶಸ್ಸಿನ ಕೀಲಿಕೈ, ಪ್ರಸ್ತುತಿ ಹರ್ಷ ನಾಯ್ಕ. ಯಶಸ್ಸು ಎಂದರೇನು? ಯಶಸ್ಸು ಎಂಬುದು ಒಂದು ಸುಂದರ ಪ್ರಯಾಣವಾಗಿದ್ದು, ಇದಕ್ಕಾಗಿ ನೀವು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು ಅತ್ಯಗತ್ಯವಾಗಿದೆ. ನಿಮಗೆ ನೀವೇ ಧೈರ್ಯ ಹಾಗೂ ಬೆಂಬಲವನ್ನು ನೀಡದೇ ಇದ್ದರೆ ಯಶಸ್ಸಿನ ದಾರಿ ಕಷ್ಟವಾಗಿರುತ್ತದೆ. ಯಶಸ್ಸನ್ನು ಪಡೆಯಬೇಕು ಎಂದರೆ ನಿಮಗೆ ನೀವೇ ಹೇಳಿಕೊಳ್ಳುವಂತಹ ಕೆಲವೊಂದು ಮಾತುಗಳಿಂದ ಅದು ನಿಮ್ಮನ್ನು ಸ್ಫೂರ್ತಿದಾಯಕ ಎಂದೆನಿಸುತ್ತದೆ. ಇತರರು ನಿಮಗೆ ಬೆಂಬಲ ಹಾಗೂ ಸ್ಫೂರ್ತಿ ನೀಡಿದರೂ ನಿಮ್ಮನ್ನು ನೀವು ಹುರಿದುಂಬಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ಧನಾತ್ಮಕವಾಗಿ ನೀವು ವ್ಯವಹರಿಸದೇ ಇದ್ದರೆ ಹಾಗೂ ನಿಮ್ಮನ್ನು ನೀವೇ ಹುರಿದುಂಬಿಸಿಕೊಳ್ಳದೇ ಇದ್ದರೆ ನೀವು ಜೀವನದಲ್ಲಿ ಸೋತಂತೆಯೇ ಸರಿ. ನಿಮಗೆ ಯಶಸ್ಸು ದೊರೆಯಬೇಕು ಎಂದರೆ ನಿಮ್ಮನ್ನು ನೀವು ಪ್ರೋತ್ಸಾಹಿಸುವುದು ಹಾಗೂ ಬೆಂಬಲಿಸುವುದು ಮುಖ್ಯವಾಗಿರುತ್ತದೆ. ನಿಮ್ಮನ್ನು ನೀವು ಧೈರ್ಯಶಾಲಿಗಳು ಎಂದು ಕರೆಯಿಸಿಕೊಳ್ಳಬೇಕು ಹಾಗೂ ನಾನು ಯಶಸ್ಸಿನ ಹಾದಿಯಲ್ಲಿದ್ದೇನೆ ಎಂಬುದನ್ನು ನಿಮಗೆ ನೀವೇ ಹೇಳಿಕೊಳ್ಳಬೇಕು. ಯಶಸ್ಸು ಸುಲಭವಾಗಿ ದೊರೆಯದೇ ಇದ್ದರೂ ನೀವು ಪ್ರಗತಿಯನ್ನು ಕಾಣುತ್ತಿದ್ದೀರಿ ಎಂದಾದಲ್ಲಿ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಎಂದರ್ಥವಾಗಿದೆ. ನನ್ನ ಕನಸುಗಳನ್ನು ನಾನು ಈಡೇರಿಸಿಕೊಳ್ಳುತ್ತಿದ್ದೇನೆ, ಸಾಧನೆಯ ಹಾದಿಯಲ್ಲಿದ್ದೇನೆ ಎಂದು ನಿಮಗೆ ನೀವೇ ಹೇಳಿಕೊಳ್ಳುವುದರಿಂದ ನಿಮಗೊಂದು ಸ್ಫೂರ್ತಿ ದೊರೆಯುತ್ತದೆ. Thank you.